Praise the Lord. ಈ ದಿನದ ದೇವರ ವಾಗ್ದಾನ ಮತ್ತಾಯ ಒಂಬತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ. ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥಪಡಿಸುವುದು. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇವತ್ತು ನಾವು ನೀವು ಕಲಿಬೇಕಾಗಿರೋದು ನಂಬಿಕೆಯಲ್ಲಿ ಹೇಗೆ ಜೀವಿಸುವುದು ಅನ್ನೋದು. ನಂಬಿಕೆಯ ಬಗ್ಗೆ ಯೇಸು ನಮಗೆ ಹತ್ತಾರು ಅದ್ಭುತ ಕಾರ್ಯಗಳನ್ನು ತೋರಿಸಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಮತ್ತಾಯ ಒಂಬತ್ತನೇ ಅಧ್ಯಾಯ ಎರಡನೇ ವಚನದಲ್ಲಿ ನೋಡುವಾಗ ಒಬ್ಬ ಪಾರ್ಶ್ವವಾಯು ರೋಗಿಯನ್ನು ಯೇಸುವಿನ ಬಳಿಗೆ ಜನರು ಹೊತ್ತುಕೊಂಡು ಬರ್ತಾರೆ. ಆಗ ಯೇಸು ಆ ಜನರ ನಂಬಿಕೆಯನ್ನು ನೋಡಿ ಪಾರ್ಶ್ವವಾಯು ರೋಗಿಗೆ ಹೇಳ್ತಾರೆ, ಎದ್ದು ನಿನ್ನ ಹಾಸಿಗೆಯನ್ನು ಎತ್ತಿಕೊಂಡು ಮನೆಗೆ ಹೋಗು ಎಂದು. ಆಗ ರೋಗಿಯು ಗುಣವಾಗಿ ಎದ್ದು ಹೋದನು. ಹಾಗೆಯೇ ಅದೇ ಮತ್ತಾಯದಲ್ಲಿ ಒಂಬತ್ತನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಹನ್ನೆರಡು ವರ್ಷದಿಂದ ಒಬ್ಬ ಹೆಂಗಸು ರಕ್ತ ಕುಸುಮ ರೋಗದಿಂದ ನರಳುತ್ತಿದ್ದಳು. ಆದರೆ ಅವಳು ಯೇಸುವಿನ ಬಳಿಗೆ ಹೋಗಿ ಅವರ ಬಟ್ಟೆಯ ಕೊಂಡಿಯನ್ನು ಮುಟ್ಟಿದಳು. ಆ ಕ್ಷಣವೇ ಅವಳ ಹನ್ನೆರಡು ವರ್ಷದ ರಕ್ತ ಕುಸುಮ ರೋಗವು ನಿಂತು ಹೋಯಿತು. ಆವಾಗ ಯೇಸು ಆ ಹೆಂಗಸಿಗೆ ಹೇಳ್ತಾರೆ, ಮಗಳೇ, ನಿನ್ನ ನಂಬಿಕೆಯೇ ನಿನಗೆ ಸ್ವಸ್ಥವಾಗಿದೆ ಅಂತ. ಹೌದು ಪ್ರಿಯರೇ, ಈ ವಾಕ್ಯಗಳಿಂದ ನಾವು ತಿಳಿದುಕೊಳ್ಳುವುದು ತುಂಬಾ ಇದೆ. ಹಾಗೆ ಮುಂದೆ ನೋಡಿದ್ರೆ ಲೂಕ ಐದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಮೈಯೆಲ್ಲ ಕುಷ್ಠ ತುಂಬಿದ ರೋಗಿಯು ಯೇಸುವನ್ನು ಕಂಡು ಅಡ್ಡ ಬಿದ್ದು ಹೇಳ್ತಾನೆ, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು. ಆಗ ಯೇಸು ಅವನನ್ನು ಮುಟ್ಟಿ, ಮನಸ್ಸುಂಟು, ಶುದ್ಧನಾಗು ಎಂದನು. ತಕ್ಷಣ ಅವನ ಕುಷ್ಠರೋಗವು ವಾಸಿಯಾಯಿತು. ನನ್ನ ಪ್ರೀತಿಯ ದೇವಜನರೇ, ಇವತ್ತು ನನ್ನ ನಿನ್ನ ಜೀವಿತದಲ್ಲಿ ಎಂತಹದೇ ಅನಾರೋಗ್ಯವಿರಬಹುದು, ಎಂತಹದೇ ಕಷ್ಟವಿರಬಹುದು, ಆದರೆ ದೇವರ ವಾಕ್ಯದ ಮೇಲೆ ನಂಬಿಕೆ ಇಟ್ಟು ನಾವು ಪ್ರಾರ್ಥಿಸುವಾಗ ಸ್ವಸ್ಥತೆಯನ್ನು ಹೊಂದಿಕೊಳ್ಳುತ್ತೇವೆ. ಅದಕ್ಕಾಗಿ ನಾವೆಲ್ಲರೂ ದೇವರ ಹತ್ತಿರ ಪ್ರಾರ್ಥಿಸೋಣ, ಅದ್ಭುತಗಳನ್ನು ಹೊಂದಿಕೊಳ್ಳೋಣ. ಆಮೇನ್, ಆಮೇನ್.